ಸರಿ ಆಯ್ತು ಆಯ್ತು.
ಕಾಲ ಕೆಟ್ಟೋಯ್ತೂರಿ ಹುಡುಗರು ಸರಿ ಇಲ್ಲರಿ, ಕಾಲ ಕೆಟ್ಟೋಯ್ತೂರಿ ಹುಡುಗರು ಸರಿ ಇಲ್ಲರಿ, ಹೊಸಿ ಬರದನ್ನೇ ಕಾಯ್ತಾರಲ್ಲಿ, ತಲೆನೋವು ತರ್ತಾರಲ್ಲಿ, ಹೆಣ್ಮಕ್ಳು ತಲೆನೋವು ತರ್ತಾರಲ್ಲಿ.
ಯಪ್ಪ ಕಾಲ ಕೆಟ್ಟೈತಪ್ಪ, ಕಾಲ ಕೆಟ್ಟೋಯ್ತು. ಈಗಿನ ಕಾಲ ಹುಡುಗರು ಹುಡುಗಿರು ವಯಸ್ಸು ಬರೋದೇ ಕಾಯ್ತಾ ಇರ್ತಾರೆ. ಅವರ ಎತ್ತಾಕೊಂಡು ಹೋಗಿ ಹಿಂದ್ ಗೊತ್ತಿಲ್ಲ ಮುಂದ್ ಗೊತ್ತಿಲ್ಲ ಮಾಡ್ಬಿಡ್ತಾರೆ. ನಮ್ಮಂತ ಹೆಣ್ಣೆತ್ತರು ಬಾ ತಂದೆ ತಾಯಿ ಕತೆ ಗೋಳ್ಬೇಡಪ್ಪ ಗೋಳ್ಬೇಡ. ಏನಾರ ಆಲಿ ನನ್ನ ಮಗಳಿಗೆ ಒಂದು ಗಂಟು ಹುಡುಕಿ ಅವನು ಮದುವೆ ಮಾಡಿ ಕಳಿಸ್ಬಿಟ್ರೆ ಅಲ್ಲಿಗೆ ನನ್ನ ತಲೆ ಭಾರ ಎಲ್ಲ ಕಳೀತದಪ್ಪ ಕಳೀತದೆ.
ನಮಗೆ ಈ ಮನೆಯ ಓನರ್ ಕಷ್ಟನೇ ಸಾಕಾಗದೆ. ಅಲ್ಲ ಯಾಕಂದ್ರೆ ನಮ್ಮೂರ್ ಜನಕ್ಕೇನು ಬುದ್ಧಿ ಬೇಡವೆ? ಆ ಕಲ್ಲಟ್ಟಿ ಕಲ್ಲ ತಂದು ಇಲ್ಲ ಹಾಕೋರಲ್ಲ. ಅಯ್ಯೋ, ನಾವ್ ಯಾವ್ಯಾವ ಕೆಲ್ಸನೆಲ್ಲ ಬರ್ತೀವಿ. ಓಹೋ ಹೋ ಹೋ ಹೋ, ಕಲ್ಲಲ್ಲ ಕಣೋ ಇದು. ಏ ಮಾವ, ಕಾವಲಿಯಲ್ಲಿ ಎಲ್ಲದ ಕಣೋ, ಇಲ್ಲಿ ಅಂತ ಕೂತಿದೆಯಲ್ಲ ಮರೆಯ.
ಅಪ್ಪ ಚಿಟ್ಟಿ, ನನ್ನ ಮಗಳಿಗೆ ಒಂದು ಗಂಡು ಹುಡುಕುವ ಅಂತ ಯೋಚನೆ ಮಾಡ್ತಾ ಕೂತಿದ್ಯಪ್ಪ.
ಆ ಓಹೋ, ನಿನ್ ಮಗಳಿಗೆ ಗಂಡು ಹುಡುಕ್ಮ ಅಂದ್ಬಿಟ್ಟು ತಲೆ ಮೇಲೆ ಕೈ ಹಾಕ ಕೂತಿದ್ದ. ಓ ಮಾವ, ದಡ್ಡ ಮಗ ಕಣ ನೀನು.
ಏನ್ ಹೇಳ
ಅಲ್ಲ ಕಣ ಮಾವ, ಅಂಗೈಯಲ್ಲೇ ಬೆಣ್ಣೆ ಇಟ್ಕೊಂಡು ಊರೆಲ್ಲ ಗಂಡು ಹುಡುಕ್ತಾರ ಮಾವ.
ಏನಂದೆ?
ಅಂಗೈಯಲ್ಲೇ ಬೆಣ್ಣೆ ಇಟ್ಕೊಂಡು ಊರೆಲ್ಲ ಗಂಡು ಹುಡುಕರೇ ಅಂದೆ. ಓ ಮಾವ, ನೀನು ಕಣ್ಣ ಬಿಟ್ಟು ನೋಡ್ಬೇಕನೋ, ಗಂಡು ಇಲ್ಲೇ ಅವನೇ.
ಎಲ್ಲಿ ಎಲ್ಲಿದ್ದಾನ? ಅಲ್ಲ, ನನ್ನ ಮಗಳ ಕೈಯಿಂದ ಗಂಡ ಎಲ್ಲಿದ್ದಾನ? ಗಂಡು ಎಲ್ಲಿದ್ದಾನ? ನೋಡಪ್ಪ ಎಲ್ಲಿದ್ದಾನ?
ಓ ಮಾವ, ಇಲ್ಲೇ ಅವನೇ ಅಂತ ಹೇಳಿಲ್ವೇ?
ನೋಡಪ್ಪ ಎಲ್ಲಿದ್ದಾನ? ಇಲ್ಲೇ ಎಲ್ಲಪ್ಪ ಅವನು? ನನ್ನ ಮಗಳ ಕೈ ಹಿಡಿದು ಪುಣ್ಯಾತ್ಮ ಎಲ್ಲಿದ್ದ ತೋರು.
ಏ ಅಷ್ಟೊಂದು ಆತ್ರ ಬಿಟ್ಟು ಆಂಜನೇಯ ಆಡ್ದಂಗೆ ಆಡ್ಬೇಡ, ಹೇಳ್ತೀನಿ ಕೇಳಿಸ್ಕೊ. ನಮ್ಮ ಸಾವುಕಾರ ಜಗದೀಶ
ಏ ಸಾರಿಗೆ ಆಗುದಿಲ್ಲಪ್ಪ ಅವನಿಗೆ. ಆ ಕೇಳಲೇ ಬೇಡ,
ಏನ ಜಗದೀಶಪ್ಪಂಗೆ ನಿನ್ ಮಗಳನ್ನ ಮೂಸು ನೋಡ್ಲಿಲ್ಲ ಕಣೋ.
ಕೇಳಲೇ ಬೇಡ, ಬೇಡ ಬೇಡ, ಬರೀ ಲೇಟ್ ಮಾಡೋದೆ ಅಂತ
ಓ ಮಾವ, ನಮ್ಮೂರ್ ಸಾವುಕಾರ ಜಗದೀಶಪ್ಪ ಏನಿರು ಬೆಳೆ ಬೆಳಗಿರುವೆ ನೋಡ್ತಾನೆ ಹೊರ್ತು ನಿನ್ನಂತ ಕರೀದ್ ನೋಡನೆ.
ಹ್ಮ್
ನಾನ್ ಹೇಳಿದ್ದು ನಮ್ಮೂರ್ ಸಾವುಕಾರ ಜಗದೀಶಪ್ಪನ ಮನೇಲಿ ಸೆಕ್ರೆಟರಿ ಕೆಲಸ ಮಾಡ್ತಾರೆ ಗಂಡು, ನಾನಿಲ್ಲ ಮಾವ ಗಂಡು.
ಅಲ್ಲರಿ, ನಾನೇನು I A S ಆಫೀಸರ್ನೋ ಯಾರನ್ನೋ ಹೇಳ್ತಾನೆ ಅಂದ್ರೆ ಪರ್ಸನಲ್ ಸೆಕ್ರೆಟರಿ ಅಲ್ಲ. ನನ್ನ ಮಗ ಏನಾರ ನೀನು ಮದುವೆ ಮಾಡಿದ್ರೆ
ಮಾಡಿದ್ರೆ
ಅವ್ರು ಪ್ರಸ್ತಾವ ಮಾಡುವಾಗ ನಿನ್ನ ರೂಮಲ್ಲಿ ನೋಡಿದಾಗ ನನ್ನ ಮಗಳು ಮನೆಗೆ ಒದ್ದರೆ ಒತ್ತಲೆ ಗ್ಯಾಸ್ ಒದ್ರೆ ನೀನ್ ಎಲ್ಲೋ ಬಿದ್ದಿರ್ತೀಯ. ಆಗ ನನ್ನ ಮಗಳು ಯಪ್ಪೋ ನಿನ್ನಲ್ಲಿ ಎಲ್ಲೋ ಕಾಣೆ ಬಾರಪ್ಪೋ ಅಂತ ಹುಡುಕ್ಬೇಕಾಗ್ತದೆ ನಾವು.
ಓ ಮಾವ ಸಾಕು ಸುಮ್ಮನಿರು, ಮಾನ ಕಳಿಬೇಡ. ನಿನ್ ಮಗಳಿಗೆ ನನ್ನಂತ ಗಂಡಲ್ದೆ ನಿನ್ನ ಆಫೀಸರ್ ಬೇಕೆ?
ಅಯ್ಯಯ್ಯೋ ಅಲ್ಲ
ಏ ಹಾ ಅಲ್ಲ ಕಣ ಮಾವ, ನಿಮ್ಮ ನಿಮ್ಮ ಮಗಳ ಅವಳಲ್ಲ ಅವಳು ಪೆದಮುಂಡಲ್ಲಿ ಮೊದ್ಲಿಗೆ ಹಣ್ಣು ಮಾಡ್ಕೊಂಡು ನಿಂತವಳೆ. ಆಪಲು ಅನ್ನಕ್ಕೆ ಅಪಲು ಅಂತಾಳೆ, ಆ ಇಲೋವ ಅನ್ನಕ್ಕೆ ಇಲ್ಲಿಲೋವ ಅಂತಾಳೆ.
ಅಷ್ಟೇ ತಾನೇ
ಇವಳಿಗೆ ಆಫೀಸರ್ ಗಂಡು ಬೇಕಂತ. ನಾ ಸಿಗುದೇ ಹೆಚ್ಚು, ಇನ್ನು ಆಫೀಸರ್ ಗಂಡು. ಹೌದು ಮಾವ, ಒಂದ್ ಮಾತು ಹೇಳ್ತೀನಿ ಕೇಳು. ಈ ಆಫೀಸರ್ ಗಂಡ ಬಿಟ್ಬಿಡು. ಅವ್ರಿಗೆ ವರದಕ್ಷಿಣೆ ಅನ್ನೋದನ್ನೆಲ್ಲ ಹೆಚ್ಚ ಕೊಡ್ಬೇಕಾಗ್ತದೆ. ಅವ್ರಿಗೆ ಕೊಡೋಕೆ ಮಡಗಿದ್ಯಪ್ಪ ಗಂಟ ನೀನು.
ಇಲ್ಲ ಕಣಪ್ಪ, ನನಗೂ ಗೊತ್ತು ನಿನಗೆ ಯೌವನ ಉಕ್ಕಿ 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 ಹರಿತದೆ ಅಂತ.
ಹಾ ಹಾ ಅಯ್ಯೋ
ಅಲ್ಲ, ನಿನ್ ಮಕನ ಕನ್ನಡಿ ನೋಡ್ಕೊ.
ಓ ಮಾವ, ನನ್ ಮಕ್ಕ ಏನೈತೆ, ನನ್ಗೇನಾಗದೆ ಅಂತ?
ನೀನ್ ನೋಡ್ತಾನೆ ಬಿಡಪ್ಪ.
ಓ ಮಾವ, ನಾನ್ ಮೊದ್ಲೇ ಹೇಳಿಲ್ವೇ, ನಿನ್ ಮಗಳನ್ನ ನಾನು ಕೊಟ್ಟು ಮದುವೆ ಮಾಡ ನೋಡು. ವರದಕ್ಷಿಣೆ ಗಿರದಕ್ಷಿಣೆ ಏನು ಕೊಡ್ಬೇಡ, ನಿನ್ನ ಮಗಳನ್ನ ಫ್ರೀಯಾಗಿ ಕೊಟ್ಬಿಡು.
ಏನಪ್ಪ ಏನಪ್ಪ ಕಿಟ್ಟಿ, ನನ್ನ ಮಗಳಿಗೆ ವರದಕ್ಷಿಣೆ ತಕ್ಕಲ್ವಾ?
ಆ ಇಲ್ಲ ಮಾವ.
ಹಂಗಾದ್ರೆ ನನ್ನ ಮಗಳನ್ನು ಒಂದ್ಸತಿ ಕೇಳ್ತೀನಿ, ಅವಳೇನಾರ ಒಪ್ಕೊಂಡ್ರೆ ನಿನ್ಗೋಯ್ತು ಲಪ್ಪ.
ಕೇಳು. ಒಪ್ಕೊಂಡ್ರೆ ಅಯ್ಯಯ್ಯೋ, ಯಾವ ಸೀಮೆ ನೀನು? ಮಗಳು ಕೊಟ್ಬಿಟ್ಲ ಕೊಡಿ ಅಂತೀಲ್ಲ?
ಅಲ್ಲ ಪುಣ್ಯಾತ್ಮ, ನನ್ನ ಮಗಳನ್ನ ಕೇಳ್ತೀನಿ, ಅವಳೇನಾರ ಒಪ್ಕೊಂಡ್ರೆ ನಿನ್ಗೊಳಿತು ಲಕ್ಕು ಲಕ್ಕು ಅಂದೆ.
ಆ ಆ ಓಹೋ, ಲಕ್ಕು ಹೊಡಿತು ಲಕ್ಕು. ಒಂದೇ ಸರಿ ಬಾಯಿ ಬರ್ಸ್ಬಿಟ್ಟಿದಾರಪ್ಪ, ಲಕ್ಕು ಹೊಡಿತದೆ ಅಂದ್ಬಿಟ್ಟು. ವರದಕ್ಷಿಣೆ ಅಷ್ಟೇ ಕೇಳಬೇಕು, ಕೊಡೋದಿಲ್ಲ, ಇಸ್ಕೋಬಾರ್ದು.
ನೋಡಪ್ಪ, ವರದಕ್ಷಿಣೆ ಜೊತೆಲಿ ಖರ್ಚು ಹಾಕೊಂಡು ಮದುವೆ ಮಾಡ್ತಾರಪ್ಪ.
ಹಾ ಏನ ಏನೋ ವರದಕ್ಷಿಣೆ ಬೇಡ, ಮದ್ವೆ ಆದ್ಮಂದ್ರೆ ಖರ್ಚು ನನ್ನೇ ಹಾಕು ಅಂತಾನಲ್ಲ ಮಾರಯ್ಯ. ಓ ಮಾವ, ಈ ಸಂಕಟಕ್ಕೆ ಯಾಕಪ್ಪ ಚಾಕಿ ಸೆಂಟ್ರಲ್ ಮರಿ ಮಾಡ್ದಂಗೆ ಮರಿ ಮಾಡಿಸ್ತೆ?
ಅಲ್ಲ ಕಣಪ್ಪ, ನಿನಗೆ ಕಿಟ್ಟಿ ಮದುವೆ ಆಗ್ತಿ ಇಷ್ಟ ಇದ್ರೆ ಹೇಳು, ಇಲ್ಲ ಅಂದ್ರೆ ನಮ್ಮ ಟವಲ್ ಕೃಷ್ಣನವೇ ನಮ್ಮ ಮುನೀಸ್ನು ಕೇಳ್ತಾ ಹೇಳಿ ಕಳ್ಸಿದ್ದಾರೆ.
ಹಾ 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 ಹಾ
ನೀವು ಬೇಡ ಅಂದ್ರೆ ಅವ್ರಿಗೆ ಹೇಳಿ ಕಳ್ಸ್ಬಿಡ್ತೀನಪ್ಪ.
ಓಹೋ, ಈಗ ನಾನು ವರದಕ್ಷಿಣೆನೂ ಬೇಡ, ಖರ್ಚು ನಾನೇ ಹಾಕಬೇಕು. ಇವನು ಬೆಚ್ಚು ಮನಿಕನಾರ್ದನೆ ಮಗಳು ಮಾಡ್ಬಿಟ್ಟು ನನ್ನ ಗಂಟಾಕೋಕ್ ಮಾಡೋನು. ಏನಾದ್ರೂ ನಾನು ಒಪ್ಕಲಿಲ್ಲ ಅಂದ್ರೆ ಯಾರ್ಯಾರಿಗೆ ಅಂದೆ?
ಮುನೀಸನ್ನು ಹೇಳಿ ಕಳ್ಸವ್ರೆ, ನೀನಿಲ್ಲ ಅಂದ್ರೆ ಅವ್ರು ಹೇಳಿ ಕಳ್ಸ್ಬಿಡ್ತೀನಪ್ಪ.
ಕೃಷ್ಣಪ್ಪವ್ರಿಗೆ. ಹಾ
ಇಬ್ಬರಲ್ಲಿ ಯಾರು ಒಬ್ರು ಮಾಡು.
ಮಾವ, ಊರು ಹೋಗು ಅಂತಾರೆ, ಕಾಡು ಬಾ ಅಂತಾರೆ. ಅಲ್ಲ ಕಣವ, ಅವ್ರ ತಾನೇ ಏನೋ ಮರಿ ಮೂವತ್ತು ವರ್ಷದಿಂದ ಸುಮ್ಮನೆ ಇದ್ಬಿಟ್ಟು ಈಗ ಹುಡುಕ್ತಾ ಇದಾರಂತಲ್ಲ ಹೆಣ್ಣ. ಅಪ್ಪ, ಈ ಬಂಗಾರಿ ನೋಡಿ ಹಿಡ್ಕಿಡ್ಕೊಬಿಟ್ಟರು. ನಾನೇ ಆಯ್ತೀನಿ. ಓ ಮಾವ, ಈಗ ಹ್ಮ್ ಎಲ್ಲ ಮುಗೀತು, ವರದಕ್ಷಿಣೆನೂ ಬೇಡ, ಮದುವೆ ಖರ್ಚು ನಾನೇ ಹಾಕತ್ತೀನಿ. ನಿನ್ ಮಗಳನ್ನ ವರದಕ್ಷಿಣೆನೂ ಬೇಡ, ಮದುವೆ ಖರ್ಚು ನಾನೇ ಹಾಕತ್ತೀನಿ.
ಏನೇನು ಏನು
ನಿನ್ ಮಗಳ ಕೊಟ್ಬಿಡು ನನಗೆ ಮಾವ, ಕೊಟ್ಬಿಡು.
ನೋಡಪ್ಪ,
ಮಾವ ಏನದ?
ನೋಡಪ್ಪ, ನನ್ನ ಮಗಳು ಈ ಕಡೆನೇ ಬರ್ತಿದ್ದಾಳೆ, ಅವಳನ್ನ ಒಂದು ಮಾತು ಕೇಳುವ ಬಾ
ಹಾ ನಾನೆಲ್ಲ ಮ್ಯಾಲಪ್ಪ ಕೋಣ ಹತ್ಕೋತಾರೆ ಅಂತಿದೆ.
ಬಾ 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 ಬಾ.
ಬಾ. ಓ
ಇಲ್ಲೇ ಇದ್ದೀನಿ ಬಾರವ್ವ.
ಔ ಔ ಔ ಔ ಔ ಔ ಔ ಔ ಔ ಔ.
ಯವ್ವ ಮಗಳೇ,
ಅದ್ಯಾಕಮ್ಮಿ ಹಂಗೆ ಗುರಾಯಿಸಿಯ? ಅಲ್ಲ
ಯವ್ವ ಮಗಳೇ, ಯವ್ವ ಮಗಳೇ, ಏನ್ ಬಂದೆ?
ಅದಪ್ಪಯ್ಯ, ನೀನ್ ಬೆಳಿಗ್ಗೆ ಹೋಗುವಾಗ ಇವತ್ತು ಅಡ್ಗೆ ಏನ್ ಮಾಡ್ದೆ ಅಂತ ಕೇಳೋದನ್ನ ಮರ್ತೋಗ್ಬಿಟ್ಟೆ.
ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಅಗ್ಗ ಅವನವನು ಅಲ್ಲೇ ಮನೆಯಲ್ಲಿ ಏನಾಯ್ತೆ ಅದನ್ನೇ ಮಾಡಿದ್ರೆ ಆಯ್ತಲ್ವೇ? ಅದನ್ನು ಕೇಳ್ಕೊಂಡಿಲ್ಲ ಬಂದ ನನ್ನ ಹಣೆ ಬರ. ನಿನ್ನೂ ನಿನ್ನ ಹುಟ್ಟಿಸ್ಬಿಟ್ಟು ಇನ್ನು ಏನೇನ್ ಕಾದಿರೋದೋ ನಾನಂತೂ ಕಾಣೆ.
ಯಾಕೆ ಹುಟ್ಟಿಸ್ದೆ? ಸುಮ್ನೆ ಮಲಿಕಬೇಕಿತ್ತು.
ಬೇಕಾಗಿತ್ತಪ್ಪ, ಬೇಕಾಗಿತ್ತ. ಲೇ ಬಂಗಾರಿ, ಏ ಬಾಮಿ, ಯಾರು ಚುಚ್ಚು ಚುಪ್ಪು ಮಾಡ್ದಂಗ ಆಡ್ಬೇಡ.
ಏ ಮುಟ್ಬೇಡ ನೀನು.
ಹಾ ಅಲ್ಲ ಕಣಮ್ಮಿ, ಸಾರ ಎಂತದ್ ಮಾಡೋಣ ಅಂತ ಬಂದಿದೀಯಲ್ಲ ಬಾಯ್ಲಿ, ನಾನು ದಪ್ಪಗೆ ಉದ್ದಕ್ಕಿರೋ ಕರ್ಮೀನ್ ತಗೋಬರ್ತೀನಿ, ಮೀನ್ ಸಾರು ಮಾಡಿದ್ಯಾ?
ಮೀನ್
ಏನಂದೆ?
ದಪ್ಪಗೆ ಉದ್ದಾಗಿರೋ ಮೀನ್ ತಗೋಬರ್ತೀನಿ, ಮೀನ್ ಸಾರು ಮಾಡಿಯಾ ಅಂದೆ. ಮೇ
ನೀನ್ ತಗೊಂಬರ್ತೀಯ?
ಬೇಡ ಬಿಡು, ನುಗ್ಗೆಕಾಯಿನ ತಗೋಬರ್ತೀನಿ.
ನೀನೇ ನೋಡೋದಕ್ಕೆ ಒಣಗೋಗಿರೋ ನುಗ್ಗೆಕಾಯಿ ಇದ್ದಂಗಿದೀಯಾ, ನೀನು ನುಗ್ಗೆಕಾಯಿ ತಗೊಂಬರ್ತೀಯ? ನುಗ್ಗೆಕಾಯಿ ತಗೊಂಬರಕ್ಕೂ ಹೋಗಿ
ಅಯ್ಯೋ ನನ್ನ ಬಂಗಾರ ಮಾವ, ಹೆಂಗ್ ರೇಗಿಸ್ತಾಳೆ ನೋಡು ನನ್ನ.
ಅವ್ವ ಮಗಳೇ, ಅವನ ಹಂಗೆಲ್ಲ ಆಡ್ಕೋಬೇಡ ಕಣವ್ವ, ಹೇಳ್ತೀನಿ ಕೇಳವ್ವ.
ಏನಪ್ಪಯ್ಯ? ಯಾಕೆ?
ಹೇಳು ಹೇಳು ಮಾವ.
ಉಗಾದಿ ಹಬ್ಬದಲ್ಲಿ ಅವ್ರ ಸೋದರ ಮಾವ ಒಂದು ಚಡ್ಡಿ ತಂದು ಕೊಟ್ಟಿದ್ದಂತೆ. ಆ ಚಡ್ಡಿನ ಬೆಳಿಗ್ಗೆ ಎದ್ದು ಉಗಾದಿ ಹಬ್ಬದ ಸ್ನಾನ ಮಾಡ್ಬಿಟ್ಟು ತಾಳ್ಕೊಂಡ್ಬಿಡ್ತಾನೆ. ಹೋಗ್ಬಿಟ್ಟು ಊರಿಗೆಲ್ಲ ನನ್ನ ಚಡ್ಡಿ ನೋಡಿ, ನನ್ನ ಚಡ್ಡಿ ನೋಡಿ, ನನ್ನ ಚಡ್ಡಿ ನೋಡಿ ಅಂತ ಊರೆಲ್ಲ ತೋರ್ಕ ಬಂದಂತೆ. ಆಮೇಲೆ ಮನೆಯಲ್ಲಿ ಅವ್ರ ತಾಯಿ ಇದ್ಲಲ್ಲ, ಲೋ ಇಷ್ಟು ಗಂಟೆ ಎಲ್ಲ ಹೋಗಿದ್ದೆ ಊಟ ತಿಂದೇನೆ ಅಂತ ಅಂದಂತೆ. ಅವ್ವ ನೀ ಮಾವ ಚಡ್ಡಿ ತಂದು ಕೊಟ್ಟಿದ್ನಲ್ಲ, ಊರಿಗೆಲ್ಲ ತೋರಕ್ ಹೋಗಿದ್ದೆ ಕಣವ್ವ ಅಂತ. ಲೋ ಹೆಂಗ್ ಉಡದೆ ಚಡ್ಡಿ ಟೇಬಲ್ ಮೇಲೆ ಅದಲ್ಲ ಅಂದಂತೆ. ಮೂರ್ ದಿನ ಮನೆ ನೀಚಿ ಬರ್ಲೇ ಇಲ್ವಂತೆ. ಆಮೇಲೆ ಕಣವ ಗೋ
ಅಪ್ಪಯ್ಯ, ಊರವ್ರಿಗೆಲ್ಲ ತೋರ್ಸ್ಬಿಟ್ಟು ಬಂದ ನಾನು ನೋಡೋದು ಏನಾಯ್ತಪ್ಪ?
ಏನಾದ್ರು ಇರ್ಲಿ ಕಣವ, ಮೊನ್ನೆ ಏನ್ ಮಾಡ್ದ ಗೌ ಗಣೇಶ ಹಬ್ಬದಲ್ಲಿ ಗಣೇಶನ ತರಕ್ಕೆ ಒಂಟೆ ಗಾಡಿ ಕಟ್ಕೊಂಡು ಹುಡುಗರೆಲ್ಲ ಕುಣಿಸ್ಕೊಂಡೆ ಮದ್ದೂರ್ಗೆ ಹೋದ. ಮದ್ದೂರ್ಗೆ ಹೋಗ್ಬಿಟ್ಟು ಗಣೇಶನ್ ತಕೊಂಡ ಬತ್ತಾವನೆ ನಮ್ಮ ಊರ್ ತುದಿನಲ್ಲಿ ನಿಂತ್ಕೊಬಿಟ್ಟು ಗಣೇಶನ ದೇವಸ್ಥಾನದಿಂದ ನನ್ ಗಣೇಶನ್ ನೋಡಿ, ನನ್ ಗಣೇಶನ್ ನೋಡಿ, ನನ್ ಗಣೇಶನ್ ನೋಡಿ, ನನ್ ಗಣೇಶನ್ ನೋಡಿ ಅಂದ್ರೆ ನೋಡಿದವರೆಲ್ಲ ನಗ್ತಾ ಬಿದ್ದವ್ ನಮ್ಮ ಹುಡುಗ.
ಆ
ಇವನು ಯಾಕಪ್ಪ ಎಲ್ಲ ನಗ್ತಾವ್ರೆ, ಯಾಕೆ ನಗ್ತಾವ್ರೆ ನಗ್ತಾವ್ರೆ ಅಂತ ನೋಡ್ತಾನೆ ತಿರುಗಿ. ಗಣೇಶನ್ ಸೊಂಡೇ ಇರ್ಲಿಲ್ಲ. ತಿರ್ಗಾ ಹೋಗ್ಬಿಟ್ಟು ಮೊದಲು ಗಾಡಿ ಹೋಗ್ಬಿಟ್ಟು ತಕೊಂಡು ವಾಪಸ್ಸು ತಿರ್ಗಾ ತಂದ. ಅಂತ ಬುದ್ಧಿವಂತ ಕಣವ, ಅಂತ ಬುದ್ಧಿವಂತನಿಗೆ ನಿನ್ನಂತ ಬುದ್ಧಿವಂತೆ ಕೊಟ್ಟು ಮದುವೆ ಮಾಡುವ ಅಂತ ತೀರ್ಮಾನ ಮಾಡಿದ್ದೀನಿ.
ಅಪ್ಪಯ್ಯ, ಹೋಗಿ ಹೋಗಿ ಇವನನ್ನ ಆ ಇವನನ್ನ ನೀನ್ ಮದ್ವೆ ಆಗು ಅಂತ ಹೇಳ್ತಾ ಇದೀಯ. ನೋಡಪ್ಪಯ್ಯ ಹೆಂಗವನೆ ಅಂತ.
ಅವ್ವ
ಅಪ್ಪಯ್ಯ, ಕಪಿ ಮುಖ ಇಟ್ಕೊಂಡಿರೋ ಇವನ್ನ ನಾನ್ ಹೆಂಗಪ್ಪಯ್ಯ ಮದ್ವೆ ಆಗ್ಲಿ? ಹೋಗಪ್ಪಯ್ಯ, ಈ ಕೋತಿ ಮುಖದವನ್ನ ನಾನು ಯಾವ್ದೇ ಕಾರಣಕ್ಕೂ ಮದ್ವೆ ಆಗಲ್ಲ.
ನೋಡವ್ವ,
ಮಾವ, ನನ್ನ ಅವಳು ಭಾರಿ ರೇಗಿಸ್ತಾವಳೆ, ನಂಗೆ ತಡ್ಕೊಳಕಾಯ್ತಲ್ಲ. ನನ್ನ ಸಾಧನೆ ನಿಮ್ಗೇನು ಅಂತ ಗೊತ್ತಿಲ್ಲ ಮಾವ.
ಏನಿಲ್ಲವ್ವ, ಅವನ ನಿನ್ ಮದುವೆ ಆದ್ರೆ ಚೆನ್ನಾಗೂ ನೋಡ್ಕೊತಾನೆ, ನಿನ್ನ ಚೆನ್ನಾಗಿ ಸಾಕೊಂಡು ಒಡವೆ ವಸ್ತ್ರ ಹಾಕೊಂಡು ಹೆಂಗೋ ಮದುವೆ ಮಾಡ್ತ ಮಾಡ್ಕೊತಾನೆ ಕಣವ.
ನಾನು ಹೇಳ್ತೀನಿ
ಆಗ್ಬಿಡವ ತಗೆ.
ಅಂದರೆ ಬಾಯಿ, ನೀನು ಹಂಗೆಲ್ಲ ತಪ್ಪು ತಿಳ್ಕೊಬೇಡ. ನಾನು ಏನೇನ್ ಸಾಧನೆ ಮಾಡೀನಿ ಗೊತ್ತಾ?
ಹೇಳಿದ್ನಲ್ಲ ನಮ್ಮ ಅಪ್ಪ ನೀನ್ ಮಾಡಿರೋ ಸಾಧನೆಯ. ಅಲ್ಲಕನ ಚಡ್ಡಿ ಹಾಕಿದೀನಿ ಇಲ್ಲ ಇಲ್ವಾ ಅನ್ನೋದು ಗೊತ್ತಾಗ್ಲಿಲ್ವಾ?
ಮೇ ಥೂ ಥೂ ನಾನು ಅದಲ್ಲದೆ ಬೇರೆ ಸಾಧನೆ ಮಾಡೀನಿ ಬಂಗಾರ.
ಅಟ್ಲೀಸ್ಟ್ ಗಾಡಿ ಆಡೋದಾದ್ರೂ ಗೊತ್ತಾಗ್ಲಿಲ್ವಾ ನಿನಗೆ? ಏನಪ್ಪ ಅಂತದ್ ಮಾಡಿರೋದು?
ಮೇ ನಿಂಗೆ ಮಾವ, ನಾನು ಹೇಳ್ತಾ ಇರ್ತೀನಿ, ನೀನು ಒಂದು ಸ್ವಲ್ಪ ಬಿಡಿಸಿ ಬಿಡಿಸಿ ಹೇಳು.
ಆಯ್ತು ಹೇಳಪ್ಪ, ಅದೇನೇನು ಹೇಳ್ತೀನಿ.
ನಿಂಗೆ ಡ್ರೋನ್ ಪ್ರತಾಪ ಗೊತ್ತಾ?
ಎಂತ ಪ್ರತಾಪ?
ಡ್ರೋನ್ ಪ್ರತಾಪ ಏ ನಿಮಗ್ ಗೊತ್ತಾ? ಹಾ, ಆ ಡ್ರೋನ್ ಪ್ರತಾಪಂಗಿನ ಡ್ರೋನ್ಗೆ ರೆಕ್ಕೆ ಕಂಡಿಡ್ಕೊಟ್ಟವನು ಯಾರು?
ಕಿಟ್ಟಿ
ಕಿಟ್ಟಿ. ಗೊತ್ತಾಯ್ತಾ? ಅಷ್ಟೇ ಯಾಕೆ, ಕಾಫಿ ನಾಡು ಚಂದು ಗೊತ್ತಾ? ಗೊತ್ತಾ? ಒಂದು ಟೀ ನಾಡು ಚಂದು ಗೊತ್ತಾ? ಕಾಫಿ ನಾಡು ಚಂದುಗೆ ನಿನ್ ಬರ್ತಡೆ ನಿನ್ ಬರ್ತಡೆ ಅಂತ ಹೇಳ್ಕೊಟ್ಟವನು ಯಾರು?
ಕಿಟ್ಟಿ
ಬಂಗಾರು, ಇನ್ನು ದೊಡ್ಡ ಸಾಧನೆ ಮಾಡೀನಿ.
ಏನಪ್ಪ ಅದು?
ನಿಮ್ಮಪ್ಪ ಕೇಳಿಸ್ಕೊಬಿಡ್ತಾನೆ ಬಾಯಲ್ಲಿ. ಸೋನು ಶ್ರೀನಿವಾಸ್ ಗೌಡ ಗೊತ್ತಾ?
ಅವಳಿಗೇನ್ ಮಾಡ್ದ ನೀನು?
ಏ ನಾನು ಏನು ಮಾಡಿಲ್ಲ, ಫೇಮಸ್ ಮಾಡಿಸ್ದೆ.
ಹೆಂಗೆ?
ಏ ಅವಳಿಗೆ ಗುಂಡಿ ಬಿಚ್ಚಿ ಫೇಮಸ್ ಆಗೋದು ಹೇಳ್ಕೊಟ್ಟವನು ಯಾರೇ? ನೋಡ್ದ, ನಾನು ಎಂತದ್ರಲ್ಲೆಲ್ಲ ಫೇಮಸ್ ಮಾಡ್ತೀನಿ, ನಿನ್ನ ಫೇಮಸ್ ಮಾಡ್ಸಲ್ಲ.
ನೋಡೋ, ಇಷ್ಟೇ ಜನಕ್ಕೆ ಏನೇನು ಹೇಳ್ಕೊಟ್ಟು ಏನ್ ಸುಧಾರ ಮಾಡವನೆ ಅಂತ ನಿನ್ನ ನೀನು ಮದುವೆ ಆಗುದಿಲ್ಲ ಅಂತ ಹೇಳ್ತೀಯಲ್ಲವ, ನೋಡ್ ಮಾಡ್ತಾರವ.
ನಾನು ಯಾವ್ದೇ ಕಾರಣಕ್ಕೂ ಈ ಕೋತಿ ಮುಖದವನ್ನ ಮದುವೆ ಆಗಲ್ಲ.
ಬಂಗಾರ ಬಂಗಾರ, ನೀನು ಹಿಂಗೆಲ್ಲ ಆಡ್ಬೇಡ.
ಏನು? ಹ್ಮ್
ನೀನು ನನ್ನ ಮದುವೆ ಆದ್ರೆ ನಮ್ಮವ್ವ ಕಾಸಿನ ಸರ ಮಾಡ್ಸಾಳೆ, ಅದ ನಿನಗೆ ತಂದ್ಕೊಡ್ತೀನಿ. ಅಷ್ಟೇ ಯಾಕೆ, ಆ ಜಗ್ಗೀಸಪ್ಪ ಅವನಲ್ಲ, ಅವನ ಮನೇಲಿ ಕೆಲ್ಸದಲ್ಲಿದ್ದೀನಲ್ವೇ, ಅವ್ನು ಮಾಡೋ ಲೆಕ್ಕಾಚಾರ ಎಲ್ಲ ನನ್ನ ತವೇ ಇದೆ. ಹಿಂಗೆ ಹಂಗೆ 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 ಹಿಂಗೆ ಹಿಂಗೆ ಮಾಡಿ ಇಷ್ಟು ದುಡ್ಡು ತಂದು ಕೊಡ್ತೀನಿ ನಿನಗೆ. ಕಾಸಿನ ಸರ ಎಷ್ಟೇ ತಾನೆ? ಗೋಮಳೆ ಸರ ಎಷ್ಟೇ ತಾನೆ? ಗೋಮಳೆ ಸರ ಇಲ್ಲಿ ಇಲ್ಲಿ ಗೋಮಳೆ ಸರ ಇದು. ಹ್ಞೂ, ಆ ಗೋಮಳೆಗೆ ಹಾಕದೆ ಗೋಮಳೆ ಸರ. ಆ ಗೋಮಳೆ ಸರ ನಡಿನ ಡಾಬು, ಹಾ ಸೊಂಟು ಡಾಬು, ಎರಡು ಒಂದೇ, ಎರಡೆರಡು ಹಾಕೋ ಹಂಗಾರೆ.
ಎರಡು ಒಂದೇ.
ಕಾಲಿನ ಗೆಜ್ಜೆ ಎಲ್ಲ ತಂದು ಕೊಡ್ತೀನಿ. ಇನ್ನೇನ ಪ್ಲೀಸ್ ಆಗು ಬಂಗಾರ.
ಕಿಟ್ಟಿ, ಮತ್ತೆ ನೀನು ನಂಗೆ ಧರ್ಮಸ್ಥಳ ತೋರಿಸ್ತೀಯಾ?
ಓ ಬಂಗಾರ, ಮತ್ತೆ
ನಾನ್ ನೋಡೇ ಇಲ್ಲ ಕಣೋ.
ಏಯ್ ದಡ್ಡಿ, ಧರ್ಮಸ್ಥಳ ಏನು ಗೊಮಟೇಶ್ವರನೇ ತೋರಿಸ್ತೀನಿ ಕಣೇ.
ಏನೋ ನಿನಗೆ ಕೊಟ್ಟಕ್ಕೆ ನನ್ನ ಮಗಳಿಗೆ ಕಾಂಪಿಟೇಷನ್ ತೋರ್ಸಂತೆ, ಕಾಂಪಿಟೇಷನ್. ಏ ಏ ಮಗಳೇ, ನಿನ್ನ ಮದುವೆ ಆಗುದಿಲ್ಲ ಅಂತ ಹೇಳ್.
ಅಪ್ಪಯ್ಯ,
ಏ ಮಾವ, ಏ ಏ ಏ ಹಂಗ ಏ ಏ ಏ ಏ ಮಾವ, ಹಂಗ ಹಂಗಲ್ಲ ಹಂಗಲ್ಲ
ಯಾವುದೇ ಕಾರಣಕ್ಕೂ ಇವನನ್ನ ಮದ್ವೆ ಆಗಲ್ಲ.
ಅವ್ವ ಮಗಳೇ, ನಾನು ನಾನು ಕಾಳಿಗದ್ದೆ ನೀರ್ ಬಿಡಕ್ ಹೋಗ್ಬೇಕು.
ಮಾವ, ಹಂಗಲ್ಲ ಮಾವ.
ನಾನು ಹೋಗ್ಬಿಟ್ಟಿನಿ, ಹೋಗಿ ಬರ್ತೀನಿ. ಒಳ್ಳೆ ಅಡಿಗೆ ಮಾಡಿ ಒಳ್ಳೆ ಊಟ ಮಾಡಿ ಮಡಿಕೋ, ನಾ ಬರ್ತೀನಿ.
ಓ ಮಾವ, ಓ ಓ ಓ
ಹಂಗೆ ಆಗ್ಬೇಕು.
ಲೇ ಬಂಗಾರಿ,
ಏನಪ್ಪ
ನಾಲ್ಕು ನಾಲ್ಕು ಜನ ಇದ್ದಾರೆ.
ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಮಾತ್ರ ಒಬ್ನೇ ಅಪ್ಪ.
ಒಬ್ನೇ ಅಪ್ಪ. ಕಾಳಿಗದ್ದೆ ನೀರು ಬಿಡ್ಕೊಯ್ತಾನ, ವಿಚಾರಿಸ್ಕೋ. ಇಲ್ಲ ಬೇರೆ ಅಪ್ಪ ಆಗ್ಬಿಟ್ಟನು.
ಇರ್ಲಿ, ಈ ವಯಸ್ಸಲ್ಲಿ ಬಿಡ್ತಾವಲ್ಲ, ಅದು ಗ್ರೇಟ್ ಹೋಗ್ಕೋಬೇಕು.
ಆ
ಹೇಳ್ತಾರೆ
ಕುಡ್ದ್ರೆ ಏನ್ ಮಾಡೋಣ? ಬುಟ್ಟಿ ಬುಟ್ಟಿ ಚಾಕಿ ಸೆಂಟ್ರ್ ಮರಿ ಜಾಸ್ತಿ ಆದ್ರೆ ಏನ್ ಮಾಡೋಣ ಕಾಣೋದಿಲ್ಲ.
ಘಟ ನೋಡ ನಮ್ಮ ಅಪ್ಪಂದು. ನೀನು ಇದೆಯಾ ಬಿಡದೆ ಬಿಡದೆ ಹಿಂಗಾಗಿ ಹೋಗಿದೀಯಾ?
ಏ ಬಾಯಿಗಿಟ್ಟಾಕ ಅದು ಸರಿ ಅಲ್ಲ ಕಣಮ್ಮೆ, ನೀನ್ ಬರೋ ಗಂಟ ನಿನ್ನ ನನಗೆ ಕುಟ್ಟಿ ಮದುವೆ ಮಾಡ್ತೀನಿ ಎಂದ. ನೀನ್ ಬಂದದ್ದೇ ತಡೆ, ಏನಂದು ಲಕ್ಕ ಹೊಡಿತಾನ
ಏ ಲಕ್ಕು ಗಿಕ್ಕು ಅಂತೆಲ್ಲ ಮಾತಾಡ್ಬೇಡ.
ಮತ್ತೆ ಏನಂದೆ ನಾನು?
ನೀನ್ ಏನಂತ ಹೇಳ್ದೆ?
ಅಂತದೇನಪ್ಪ ಅಂದ್ಬಿಟ್ಟೆ ನಾನು.
ಅಲ್ಲ ಕಣೋ, ಇನ್ನು ಮದ್ವೆನೇ ಆಗಿಲ್ಲ, ಆಗ್ಲೇ ಫೌಂಡೇಶನ್ ತೋರಿಸ್ತೀನಿ ಅಂತ ಹೇಳ್ತಾ ಇದೆಯಲ್ಲ. ಯಾರಾದ್ರೂ ಎಣ್ಣೆ ಎತ್ತಿರೋರು ಮಗಳನ್ನ ಕೊಟ್ಬಿಟ್ಟಾರ ಈ ಮಾತಾಡಿದ್ರೆ?
ಏಯ್, ನಾನು ಕಾಣದೆ ಹೋದಾನೆ ನಿನಗೆ?
ಹ?
ಕಾಣದೆ ಸುಮ್ ಸುಮ್ಮನೆ ಕೆನೆ ಮೇಲೆ ತಿಳ್ದಾನೆ ನಿನಗೆ?
ಬೇಡ.
ಏ ಬೈಲಿ, ನಿಮ್ಮಪ್ಪ ದಡ್ಡ ಬಡ್ಡಿ ಇದ ನೀನು ಅಂತವಳೆ. ನಾನು ಹೇಳಿದ್ದು ನೀನು ಧರ್ಮಸ್ಥಳ ತೋರಿಸ್ತೀಯಾ ಅಂದೆ. ಹ್ಞೂ, ಧರ್ಮಸ್ಥಳ ತೋರಿಸ್ತೀನಿ. ಧರ್ಮಸ್ಥಳಕ್ಕೆ ಹೋಗಿದ್ರು ಅಲ್ಲೇ ಧರ್ಮಸ್ಥಳದ ಪಕ್ಕ ಗೊಮಟೇಶ್ವರ ಇಲ್ವಪ್ಪ, ಅದ್ ತೋರಿಸ್ತೀನಿ ಅಂದೆ. ಏಯ್, ಇಂಥ ಚಿಂದಂತ ಹುಡುಗನ ಹಿಂಗ ಆಡ್ತೀಯಲ್ಲ ನಾನು
ಚಿನ್ನ ಎಲ್ಲಿದ್ದಾನೆ?
ಆ
ಕಿಟ್ಟಿ
ಏನು ಬಂಗಾರ ನೀನ್ ನುಲಿಬೇಡ ಹಂಗೆ.
ಮತ್ತೆ ಕಾಸಿನ ಸರ,
ಮತ್ತೆ ಕಾಸಿನ ಸರ,
ಅದೆಂತದೋ ಎಂತದೋ ಗೋಮಲ ಸರ,
ಹಾ ಬಾಮಲೆ ಸರ,
ಮತ್ತೆ ಸೊಂಟಕ್ಕೆ ಡಾಬು
ಸೊಂಟಕ್ಕೆ ಡಾಬು
ಎಲ್ಲಾನು ಕೊಡಿಸ್ತೀಯಾ?
ಎಲ್ಲನ
ನಿಜವಾಗ್ಲೂ ನಂಗೆ ಕೊಡಿಸ್ತೀಯಾ?
ಅಯ್ಯೋ ಬಂಗಾರ,
ಆ
ನೀನು ಕೇಳೋದೆಚ್ಚೋ ನಾನು ಕೊಡ್ಸೋದೆಚ್ಚೋ, ಎಲ್ಲನೂ ಕೊಡಿಸ್ತೀನಿ ಕಣೆ.
ಎಲ್ಲಾನು ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ಎಲ್ಲಾನು ಕಿತ್ಕೊಂಡ್ಬಿಟ್ಟು ಇವನಿಗೆ ಮೂರ್ ಪರಿಣಾಮ ಹಾಕ್ಬಿಟ್ಟು ಆದಷ್ಟು ಬೇಗ ಮೇಲೆ ಕಳಿಸ್ಬಿಡ್ಬೇಕು.
ಬಂಗಾರ, ನನಗೊತ್ತು ನೀನೇನು ಯೋಚನೆ ಮಾಡ್ತಾ ಇದೀಯ ಅಂತ.
ಆ ಏನು?
ಮದ್ವೆ ಆದ್ಮೇಲೆ ಹನಿಮೂನ್ಗೆ ಸಿಮ್ಲಾ ಕೊಮ್ಮ ಅಂತ ತಾನೇ?
ಆ ಆ ಅದಲ್ಲ, ಮದ್ವೆ ಆದ್ಮೇಲೆ ಇವನ್ ಕೈಲಿ ಆದದೋ ಇಲ್ವೋ ಅಂತ.
ಆ ಓ ಮೇ ಸಿಮ್ಲಾಕಾರ ಒಮ್ಮೆ ಊರಲಾರ ಎರ್ಮೆ ಆದದೋ ಇಲ್ವೋ ಆಯ್ತದೆ. ಒಂದ್ ಕೆಲಸ ಮಾಡು, ನಿಮ್ಮ ಅಪ್ಪನ ಮಾತ ಕೇಳ್ದೆ ಮರ್ಯಾದೆಯಾಗಿ ನನ್ನ ಮದುವೆ ಆಗವ.
ಏನು? ಹಾ, ನೀನ್ ಅವೆಲ್ಲ ಮೊದಲು ತಂದ್ಕೊಡು, ಆಮೇಲೆ ಬೇಕಾದ್ರೆ ಯೋಚನೆ ಮಾಡ್ತೀನಿ.
ಹ್ಮ್ ಸರಿ ಸರಿ ಆಯ್ತು, ಎಲ್ಲ ಮಾಡ್ಸ್ಕೊ ಬರ್ತೀನಿ, ಬಂದ್ಬಿಡ್ಬೇಕು.
ನೀನ್ ಮಾಡಿಸ್ಕೊ ಬಂದ ತಕ್ಷಣನೇ ನಿನ್ ಜೊತೆ ಮದ್ವೆ.
ಹಾ ಸರಿ ಸರಿ ಬಂಗಾರ, ಬಾಯ್ ಟಾಟಾ.